ಎಸ್, ಇವತ್ತು ಆ್ಯಕ್ಚುಲಿ ನಮ್ಮ ಮಲ್ಲಮ್ಮ ಬಿಗ್ ಬಾಸ್ನಿಂದ ಹೊರಗಡೆ ಹೋದ್ಲು. ಆದರೆ ನಿಜವಾಗ್ಲೂ ಮಲ್ಲಮ್ಮ ಹೋಗುವಂಥ ಸಂದರ್ಭದಲ್ಲಿ ಯಾರ್ಯಾರು ಮಲ್ಲಮ್ಮ ಒಳ್ಳೆ ಕಂಟೆಂಟ್ ಕೊಡ್ತಾ ಇಲ್ಲ, ಒಳ್ಳೆ ಆಟ ಆಡ್ತಾ ಇಲ್ಲ ಬಿಗ್ ಬಾಸ್ ಮನೇಲಿ ಅಂತ ಹೇಳ್ತಾ ಇದ್ರು ಹೊರಗಡೆ, ಅವರಿಗೆ ನಿಜವಾಗ್ಲೂ ಕೊನೆಯ ಕ್ಷಣದಲ್ಲಿ ಮಾತ್ರ ನಿಜವಾಗ್ಲೂ ಕಣ್ಣೀರಂತೂ ಬಂದಿತ್ತು. ಯಾಕೆಂದರೆ ಮಲ್ಲಮ್ಮನವರ ವಿಟಿಯನ್ನು ಪ್ಲೇ ಮಾಡ್ತಾರೆ, ನೀವು ನೋಡಿರ್ಬೋದು. ನಿಜವಾಗ್ಲೂ ಅದನ್ನೆಲ್ಲ ನೋಡ್ತಾ ಇರ್ಬೇಕಾದ್ರೆ ಒಳಗಡೆ ಕೂತ್ಕೊಂಡು ಧ್ರುವಂತು ಹತ್ತು ಬಿಡ್ತಾನೆ. ಎಸ್, ಇನ್ನೊಂದು ಕಡೆ ರಕ್ಷಿತಾ ಅವಳು ಕೂಡ ಹತ್ತು ಬಿಡ್ತಾಳೆ. ತುಂಬ ಅಂದರೆ ತುಂಬ ಜನ ಭಾವುಕರಾದರು ಮಲ್ಲಮ್ಮ ಹೊರಗಡೆ ಹೋಗ್ಬೇಕಾದ್ರೆ. ಆ್ಯಕ್ಚುಲಿ ನಾವು ಬಿಗ್ ಬಾಸ್ ಬಗ್ಗೆ ಜನಾಭಿಪ್ರಾಯವನ್ನು ಕೇಳ್ತಾ ಇದ್ವಿ. ನೀವು ನೋಡಿರ್ಬೋದು, ಇದೇ ಚಾನಲಲ್ಲಿ ತುಂಬ ಅಂದರೆ ತುಂಬ ಜನ ಪ್ರತಿದಿನ ಜನ ಅವರ ಅಭಿಪ್ರಾಯವನ್ನು ಹೇಳೋದನ್ನು ನಾವು ಹಾಕ್ತಾ ಇದ್ದೀವಿ. ಎಸ್, ಅವಾಗ ತುಂಬ ಜನ ಹೇಳಿದ್ದು ಒಂದೇ, ಆ್ಯಕ್ಚುಲಿ ಮಲ್ಲಮ್ಮ ಹೋಗ್ಬಾರ್ದು ಅಂತ ಯಾರೂ ಹೇಳಿರಲಿಲ್ಲ. ನಾವು ಮೊದಲನೇ ದಿನದಿಂದ, ಅಂದರೆ ಇವತ್ತು ಮೂವತ್ತೈದನೇ ದಿನ ಬಿಗ್ ಬಾಸ್ದು, ಮೂವತ್ತೈದು ದಿನಗಳಿಂದಲೂ ಕೂಡ ಜನಾಭಿಪ್ರಾಯವನ್ನು ಮೈಕ್ ಹಿಡಿದು ಕೇಳ್ತಾ ಇದ್ದೀವಿ. ನಮ್ಮ ಚಾನಲ್ ಕಡೆಯಿಂದ ನಮ್ಮ ಸ್ನೇಹಿತರು ಎಲ್ಲ ಸೇರಿ ಆ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದರೆ ಯಾರೂ ಕೂಡ ಮಲ್ಲಮ್ಮ ಹೊರಗಡೆ ಹೋಗಬೇಕು ಅಂತ ಹೇಳಿರಲಿಲ್ಲ. ಮಲ್ಲಮ್ಮ ಇನ್ನೂ ಸ್ವಲ್ಪ ಆಟವನ್ನು ಇಂಪ್ರೂವ್ ಮಾಡ್ಕೋಬೇಕು, ಸರಿಯಾಗಿ ಕಾಣಿಸ್ತಾ ಇಲ್ಲ ಮಲ್ಲಮ್ಮ, ಹಾಗಾಗಿ ಕಾಣುವಂತೆ ಆಟವನ್ನು ಆಡಬೇಕು ಅಂತ ತುಂಬ ಜನ ಹೇಳ್ತಾ ಇದ್ರು. ನನಗನ್ಸಿದ್ದೇನಪ್ಪ ಅಂದರೆ, ಮಲ್ಲಮ್ಮ ಆಟ ಆಡಿದ್ರು ಅವಳದೇ ಆದ ಒಂದು ಮಾತುಗಳನ್ನು ಅಥವಾ ಆಲೋಚನೆಗಳನ್ನು ಹೊರಗಡೆ ಹಾಕಿದ್ರೂ ಕೂಡ ಅದನ್ನು ಪ್ರಸಾರ ಮಾಡಿಲ್ವನೋ ಅಂತ ನನಗನ್ಸುತ್ತೆ. ಯಾಕೆಂದರೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ತುಂಬ ಅಂದರೆ ತುಂಬ ಸದ್ಯಕ್ಕೆ ಕೇಳಿ ಬರ್ತಾ ಇರೋದು ಏನಂತಂದರೆ, ಯಾರು ಜೋರಾಗಿ ಅರ್ಚಾಡ್ತಾ ಇದ್ದಾರೋ, ಯಾರು ಕಿರ್ಚಾಡ್ತಾ ಇದ್ದಾರೋ ಅಂಥವ್ರದನ್ನೇ ಪ್ರಸಾರ ಮಾಡ್ತಾ ಇದೆ ಬಿಗ್ ಬಾಸು. ಎಸ್, ಬೇರೆಯವರು ಅದನ್ನು ತುಂಬ ಅಂದರೆ ತುಂಬ ಕಡಿಮೆ, ಅವರು ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದೇ ನಮಗೆ ಗೊತ್ತಾಗ್ತಾಯಿಲ್ಲ, ಆ ಲೆವೆಲ್ಗೆ ಪ್ರಸಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಜನ ಹೊರಗಡೆ. ಆ್ಯಕ್ಚುಲಿ ಅವರ ಲಿಸ್ಟಲ್ಲಿ ಈ ಮಲ್ಲಮ್ಮನು ಕೂಡ ಸೇರ್ತಾಳೆ. ಏನಂದ್ರೆ ಏನು ಕಂಟೆಂಟೇ ಕೂಡ ಇವ್ರದ್ದು ಬರ್ತಾ ಇರಲಿಲ್ಲ. ಏನಂದ್ರೆ ಒನ್ ಅವರಲ್ಲಿ ದಿನ ನೀವು ನೋಡಿದಿರಿ, ಇಪ್ಪತ್ನಾಲ್ಕು ಗಂಟೆ ಆ ಒಂದು ಶೋ ನಡೆಯುತ್ತೆ. ಅದರಲ್ಲಿ ಒನ್ ಅವರು ಯಾರು ಚೆನ್ನಾಗಿ ಅರ್ಚಾಡ್ತಾರೋ ಕಿರ್ಚಾಡ್ತಾರೋ, ಆಮೇಲೆ ಗಿಲ್ಲಿ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಯಾರ್ಯಾರ್ದು ಟಿ ಆರ್ ಪಿ ಇದೆಯೋ ಅದನ್ನು ಮಾತ್ರ ಪ್ರಸಾರ ಮಾಡ್ತಾಯಿದ್ರು ಈ ಬಿಗ್ ಬಾಸ್ ಮನೇಲಿ. ಹಾಗಾಗಿ ಎಲ್ಲೋ ಅವರು ಹೇಳಿದ್ದು ಅಥವಾ ಆಟ ಆಡಿದ್ದು ನಮಗೆ ಕಾಣಿಸ್ಲಿಲ್ಲ. ಆದರೆ ನಿಜವಾಗ್ಲೂ ನೀವು ನೋಡಿರ್ಬೋದು, ಸಿಕ್ಕಾಪಟ್ಟೆ ಭಾವುಕರಾಗಿದ್ದು ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಹೊರಗಡೆ ಹೋದಾಗ ಧ್ರುವಂತು. ಯಾಕೆಂದರೆ ನೀವು ನೋಡಿರ್ಬೋದು, ಮೊದಲನೇ ದಿನದಿಂದಲೂ ಕೂಡ ಮಲ್ಲಮ್ಮನಿಗೆ ಎಲ್ಲವನ್ನು ಕೂಡ ಹೇಳ್ಕೊಡ್ತಾ ಏನು ಅಂತ ಅನ್ಕೊಬಿಟ್ಟಿದ್ರು ಅಂದರೆ ಬಕೆಟು ಅಂತ ಅಂತ ಎಲ್ಲ ಒಳಗಡೆ ಮಾತಾಡ್ತಿದ್ರು, ಹೊರಗಡೆನೂ ಮಾತಾಡ್ತಾಯಿದ್ರು. ಮಲ್ಲಮ್ಮ ನನ್ನ ಬಿಟ್ಟು ಧ್ರುವಂತ್ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಅದೊಂದು ಕಾಂಟ್ರಾವರ್ಸ ಥರನೇ ಆಗ್ಬಿಟ್ಟಿತ್ತು. ಹೊರಗಡೆನೂ ಜನ ಮಾತಾಡೋರು, ಬಿಗ್ ಬಾಸ್ ಮನೆ ಒಳಗಡೆನೂ ಕೂಡ ಮಾತಾಡ್ತಾಯಿದ್ರು. ಈ ರೀತಿಯಾದ ಒಂದು ವಾತಾವರಣ ಆ್ಯಕ್ಚುಲಿ ಬಿಗ್ ಬಾಸ್ ಮನೇಲಿ ಇತ್ತು. ಹಾಗಾಗಿ ತುಂಬ ಭಾವುಕರಾದವರು, ತುಂಬ ಅಟ್ಯಾಚ್ ಆದವರು ಅಂತಂದರೆ ಇದೇ ಧ್ರುವಂತವರು. ಎಸ್, ಅದು ಬಿಟ್ಟರೆ ಅಜ್ಜಿ ಅಜ್ಜಿ ಅಂತ ಕರೀತಿದ್ದಂಥ, ಯಾವಾಗಲೂ ಕೂಡ ಅಜ್ಜಿ ಜೊತೆಲಿ ಮಾತಾಡ್ತಿದ್ದಂಥ ನಮ್ಮ Rakshita shetty ಕೂಡ ಗುಳು ಅಂತ ಹತ್ಬಿಟ್ರು. ನಿಜವಾಗ್ಲೂ ಒಂದು ಭಾವುಕವಾದಂಥ ಒಂದು ಕ್ಷಣ. ನನಗೆ ಇನ್ನೊಂದು ಸಿಕ್ಕಾಪಟ್ಟೆ ಮನಸ್ಸಿಗೆ ತಟ್ಟಿದ್ದು ಅಂದರೆ ಮಾಳು ನಿಪ್ಪನಾಳ್ ಅವ್ರದ್ದು. ಅವ್ರಂತಾರೆ ಆ್ಯಕ್ಚುಲಿ ಲಾಸ್ಟಲ್ಲಿ ಇಬ್ಬರೇ ಇದ್ದವರು, ಎಲ್ಲರನ್ನೂ ಕೂಡ ಸೇಫ್ ಮಾಡ್ತಾ ಬ ಬಂದರು ಕಿಚ್ಚ ಸುದೀಪ್ ಅವರು. ಇನ್ನಿಬ್ಬರಿದ್ದೀರಿ, ಇವರಲ್ಲಿ ಒಬ್ಬರು ಮನೆಗೆ ಹೋಗ್ತಾರೆ ಅಂತ ಹೇಳಿದಾಗ ಆ್ಯಕ್ಚುಲಿ ಎಲ್ಲರೂ ಅಂದ್ಕೊಂಡಿದ್ದಕ್ಕಿಂತ ಮಾಳು ನಿಪ್ಪನಾಳ್ ಅವರು ನಾನು ಹೋದ್ರೆ ಚಂದ ಅಂತ ಅಂದ್ಕೊಂಡಿದ್ರು. ಮಲ್ಲಮ್ಮ ಅವರು ಹೊರಗಡೆ ಹೋಗ್ತಾರೆ ಅಂತ ನಮ್ಮ ಕಿಚ್ಚ ಸುದೀಪ್ ಅವರು ಹೇಳಿದಾಗ ಆ್ಯಕ್ಚುಲಿ ಮಾಳು ಅವರು ಒಂದು ಮಾತನ್ನು ಹೇಳ್ತಾರೆ. ಏನಂತ, ಮಲ್ಲಮ್ಮ ಅವರು ಒಳಗಡೆ ಇರಲಿರಿ, ಅವರಿದ್ರೆ ಚಂದ, ನಾನು ಹೋಗ್ತೀನಿ ಅನ್ನುವ ಅರ್ಥದಲ್ಲಿ ಹೇಳ್ತಾರೆ. ಆ್ಯಕ್ಚುಲಿ ಇಲ್ಲಿ ಏನಾಗಿದೆ ಅಂದರೆ ಮಾಳು ಅವ್ರದ್ದು ಇದೇ ಗೋಳು. ಅವ್ರದ್ದು ಕೆಲವೊಂದು ಒಂದು ಒಂದು ಐದಾರು ಹಾಡುಗಳನ್ನು ಪ್ರಸಾರ ಮಾಡಿದ್ದಾರೆ ಅವ್ರು ಹಾಡ್ತಕ್ಕಂಥದ್ದನ್ನು. ಅದು ಬಿಟ್ಟರೆ ಅವರದೇ ಆದ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಏನು ಆಟವನ್ನು ಆಡ್ತಾ ಇದ್ದಾರೆ ಅದನ್ನು ಬಿಗ್ ಬಾಸು ಪ್ರಸಾರ ಮಾಡ್ತಾ ಇಲ್ಲ. ಅವರು ಕೂಡ ಒಂಥರ ಹೊರಗಡೆ ಏನು ಕಾಣಿಸ್ತಾ ಇಲ್ಲ ಅನ್ನೋ ರೀತಿ ಜನ ಮಾತಾಡ್ತಾ ಇದ್ದಾರೆ ನಾವು ಇದಕ್ಕೋದಾಗ. ಆದರೆ ಇಲ್ಲಿ ಈ ಸಾರಿ ನಿಜವಾಗ್ಲೂ ಗೊಂದಲ ಇತ್ತು ಯಾರು ಹೋಗ್ತಾರೆ ಅಂತ. ಹಾಗಾಗಿ ಮಾಳು ಅವರು ಹೇಳ್ತಾರೆ, ಬೇಕಾದ್ರೆ ನಾನು ಹೋಗ್ತೀನಿ ರೀ ಅಂತ. ಯಾಕೆಂದರೆ ಮಾಳು ಅವರಿಗೆ ಹೊರಗಡೆ ಪ್ರತಿದಿನ ಐವತ್ತರಿಂದ ಎಪ್ಪತ್ತು ಸಾವಿರದವರೆಗೂ ಕೂಡ ಅವರಿಗೆ ಒಂದೊಂದು ಆರ್ಕೆಸ್ಟ್ರಾಗಳಲ್ಲಿ ಹಾಡುಗಳನ್ನು ಹಾಡ್ತಾರಲ್ವ, ಪ್ರತಿದಿನದ ಸಂಬಳ ಅವ್ರಿಗೆ ಆ ಮಟ್ಟಿಗಿದೆ, ಐವತ್ತು ಸಾವಿರದ ಮೇಲೆ ಇದೆ ಅವರು ಒಂದೊಂದು ಪ್ರೋಗ್ರಾಮ್ಗೆ ಹಾಡಾಡೋಕೆ ಹೋದರೆ. ಹಾಗಾಗಿ ಅವರು ಈಗ ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ಈ ತಿಂಗಳು ಫುಲ್ಲು ಕಾರ್ಯಕ್ರಮ ಇತ್ತು ಅವ್ರಿಗೆ. ನವಂಬರು ಕಾರ್ಯಕ್ರಮ ಇದೆ, ಡಿಸೆಂಬರು ಕಾರ್ಯಕ್ರಮ ಇದೆ. ಹಾಗಾಗಿ ಅವರು ಒಳಗಡೆಗಿಂತ ಹೊರಗಡೆನೂ ಕೂಡ ದುಡಿತಾ ಇದ್ರು ಮಾಳು ಅವರು. ಹಾಗಾಗಿ ಅವರೇ ಹೇಳ್ಕೊತಾರೆ, ಮಲ್ಲಮ್ಮನಿಗೆ ಕಷ್ಟ ಆಗ್ಬೋದು ಹೊರಗಡೆ ಹೋಗಿ ದುಡಿಯೋಕೆ, ಬಟ್ ಆ ಅರ್ಥದಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ಅದನ್ನು ಅವರೆಲ್ಲೂ ಮೆನ್ಷನ್ ಮಾಡಿಲ್ಲ. ಅವ್ರ ಬಗ್ಗೆ ನಮಗೆ ಗೊತ್ತಿರೋದ್ರಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು ಅದನ್ನು ನಿಮಗೆ. ಹಂಗಾಗಿ ಮಲ್ಲಮ್ಮ ಹೊರಗಡೆ ಹೋದ್ರೂ ಕೂಡ ಒಂದು ಹದಿನೈದು ಇಪ್ಪತ್ತು ಸಾವಿರಕ್ಕೆ ತಿಂಗಳ ಎಲ್ಲ ಕೆಲಸ ಮಾಡಬೇಕು ಬೇರೆಯವರ ಮನೆಯಲ್ಲಿ. ಅದಕ್ಕಾಗಿ ಆ್ಯಕ್ಚುಲಿ ಮಾಡೋರು ಚೆನ್ನಾಗಿ ಆಲೋಚನೆ ಮಾಡಿದರು ಅಂತ ನನಗಂತ ಅನ್ನಿಸ್ತು. ನಾನಾದರೂ ಹೊರಗಡೆ ಹೋದರೆ ಒಂದು ಐವತ್ತು ಸಾವಿರದ ಮೇಲೆ ದುಡಿತೀನಿ ಪ್ರತಿದಿನ. ಅಜ್ಜಿಗೆ ಮಲ್ಲಮ್ಮನಿಗೆ ಸಾಧ್ಯ ಆಗಲ್ಲ, ಅವ್ರು ಇರಲಿ ಅನ್ನೋ ಅರ್ಥದಲ್ಲಿ ಹೇಳಿದ್ರು. ಆದರೆ ನಮ್ಮ ಕಿಚ್ಚ ಸುದೀಪ್ ಅವರು ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡಿದರು. ಏನು ಅಂತಂದರೆ, ಮಲ್ಲಮ್ಮ ಹೊರಗಡೆ ಹೋಗಬೇಕು ಅಂತ ಜನಗಳು ಓಟ್ ಹಾಕಿದ್ದಾರೆ, ಹಾಗಾಗಿ ನಾವೇನು ಮಾಡೋಕ್ಕಾಗಲ್ಲ, ಆದರೆ ನಿಮ್ಮ ಒಳ್ಳೆಯ ಮನಸ್ಸು ನಿಜವಾಗ್ಲೂ ಒಳ್ಳೆಯದು ಅಂತ ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವ್ರು ಚೆನ್ನಾಗಿ ಹೇಳಿದ್ರು. ಅದಾದ ಮೇಲೆ ನೆಕ್ಸ್ಟು ತಗೊಳ್ಳೋಕ್ಕೆ ತಗೊಳ್ತಾರೇನೋ ಅಂತ ನನಗೆ ಅನ್ನಿಸ್ತಾ ಇತ್ತು. ಓ, ಅದನ್ನು ಹೇಳ್ಬಿಡ್ತಾರೇನೋ, ನನ್ನನ್ನು ಕಳಿಸ್ಬಿಡ್ರಿ, ಅವ್ರನ್ನ ಒಳಗಡೆ ಇಟ್ಕೊಳ್ರಿ, ಆ ರೀತಿ ಆಪ್ಷನ್ ಇದೆಯೇನ್ರಿ ಅಂತ ಕೇಳ್ಬಿಡ್ತಾರೇನೋ ಮಾಡುವವರು ಅಂತ ನನಗೆ ಅನ್ನಿಸ್ತಾ ಇತ್ತು. ಆದರೆ ವಿಚಿತ್ರ ಅಂದರೆ ಅದನ್ನು ಹೇಳಲಿಲ್ಲ, ಹೆದರಿಕೆಯಿಂದಲೋ ಅಥವಾ ಮತ್ತಾವುದೇ ಕಾರಣದಿಂದಲೂ ನಮ್ಮ ಮಾಳುವರು ಹೇಳಲಿಲ್ಲ. ಎಸ್, ಇಲ್ಲಿ ಮಾಳುವರ ಒಂದು ಒಳ್ಳೆತನವನ್ನು ಉತ್ತರ ಕರ್ನಾಟಕದ ಜನ ನಿಜವಾಗ್ಲೂ ನೆನೀತಾರೆ, ಇದು ಮೆಚ್ಕೊಳ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಎಸ್, ಇನ್ನು ಇಲ್ಲಿ ಯಾರ್ಯಾರಿಗೆ ಆ ಮಟ್ಟಿಗೆ ಬೇಸರ ಆಗಿಲ್ಲ ಅಂತಂದರೆ ಟಾರ್ಗೆಟು ಮಾಡಿರಲಿಲ್ಲ ಕೆಲವರು, ನಿಮಗೆ ಗೊತ್ತಿದೆ. ಆ Ashwini Gowda ಆಗಿರ್ಬೋದು, ರಿಷಾ ಅವರಾಗಿರ್ಬೋದು, ಜ ಆಮೇಲೆ ರಿಷಿಕಾ ಆಗಿರ್ಬೋದು, ಇವ್ರು ಯಾರೂ ಕೂಡ ಏನು ಸ್ಟಾರ್ಟಿಂಗ್ ದಿನಗಳಿಂದಲೇ ಫಸ್ಟ್ ಫಸ್ಟ್ ಸ್ವಲ್ಪ ಇವರು ಸಿಂಪತಿಯಿಂದ ಗೆಲ್ತಾರೆ ಹಾಗೆ ಹೀಗೆ ಅಂತ ಅಂತ ಇದ್ರು. ಆ ನಂತರ ಅವ್ರು ಯಾರು ಟಾರ್ಗೆಟ್ ಮಾಡೋಕೆ ಹೋಗಲಿಲ್ಲ. ಯಾಕೆಂದರೆ ಮಲ್ಲಮ್ಮನ ಆಟವನ್ನು ಒಳಗಡೆ ನೋಡಿದರು ಅವರು, ಆ್ಯಕ್ಚುಲಿ ಗೆಲ್ಲಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕನ್ನು ಅವ್ರು ಯಾರೂ ಕೂಡ ಇವ್ರನ್ನೇನು ಎರಡು ಮೂರು ವಾರಗಳಿಂದ ಜಾಸ್ತಿ ಟಾರ್ಗೆಟ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅವ್ರೇನು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅಲ್ಲೆಲ್ಲ ಟಾರ್ಗೆಟ್ ಮಾಡ್ತಿದ್ದವರು ಅಂದರೆ ಕಾಕ್ರೋಚ್ ಸುಧಿಯವರು. ಈ ಕಾಕ್ರೋಚ್ ಸುಧಿಯವರು ಯಾರು ಡಲ್ ಆಗಿರ್ತಾರೋ ಅಂಥವ್ರನ್ನೇ ಇಟ್ಕೊಂಡು ಎಳೆದಾಡೋದು ಜಾಸ್ತಿ. ನೀವು ನೋಡಿರ್ಬೋದು, ಮಲ್ಲಮ್ಮನನ್ನು ಕೆಲವೊಂದು ವಾರಗಳು ನಾಮಿನೇಟ್ ಮಾಡಿದರು. ಇನ್ನೊಂದು ಕೆಲವು ವಾರಗಳು ರಕ್ಷಿತಾ ಅವರನ್ನು ಟಾರ್ಗೆಟ್ ಮಾಡಿದರು. ನೀವು ನೋಡಿರ್ತೀರಿ, ರಕ್ಷಿತಾ ಅವರಿಗೆ ಸೆಡೆಗಿಡೆ ಅಂತೆಲ್ಲ ಕೂಡ ಈ ಕಾಕ್ರೋಚ್ ಸುಧಿ ಅವರು ಅಂದ್ಬಿಟ್ಟಿದ್ರು. ಹಾಗಾಗಿ ಕಾಕ್ರೋಚ್ ಸುಧಿಯವರು ಒಬ್ಬರು ಜಾಸ್ತಿ ಟಾರ್ಗೆಟ್ ಮಾಡ್ಕೊಂಡಿದ್ರು ಮಲ್ಲಮ್ಮನನ್ನು. ಅದು ಬಿಟ್ಟರೆ ಇನ್ಯಾರು ಕೂಡ ಮಲ್ಲಮ್ಮನಿಗೆ ಟಾರ್ಗೆಟ್ ಏನು ಮಾಡ್ಕೊಂಡಿರಲಿಲ್ಲ. ಹೀಗಾಗಿ ಮಲ್ಲಮ್ಮ ಬಿಗ್ ಬಾಸ್ನಲ್ಲಿ ಮುಂದಿನ ದಿನಗಳಲ್ಲಿ ಆಟ ಆಡ್ತಿದ್ರು ಏನೋ ಗೊತ್ತಿಲ್ಲ. ಯಾಕೆಂದರೆ ಅವರು ತುಂಬ ಶಾಂತವಾಗಿದ್ದರು, ಅವ್ರು ಏನಿದ್ರು ಅದೇ ರೀತಿಯಾಗಿ ಒಂದು ಪ್ರತಿಕ್ರಿಯೆಗಳನ್ನಾಗಿರ್ಬೋದು, ಅದೇ ರೀತಿ ಬದುಕ್ತಾಯಿದ್ರು, ಜೀವಿಸ್ತಾಯಿದ್ರು ಬಿಗ್ ಬಾಸ್ ಮನೇಲಿ. ಈಗ ಬೇರೆಯವರೆಲ್ಲ ನೀವು ನೋಡಿರ್ಬೋದು, Ashwini Gowda ಆಗಿರ್ಬೋದು, ರಿಷಿಕಾ ಆಗಿರ್ಬೋದು, ಮತ್ತು ರಿಷಿಯಾ ರಿಷಾ ರಾಶಿಕಾ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಆಟನ ಗೆಲ್ಲೋಕ್ಕೋಸ್ಕರ ಡ್ರಾಮಾಗಳು, ತಾವು ಅಲ್ಲದೆ ಇರೋದನ್ನೆಲ್ಲವನ್ನು ಕೂಡ ಮಾಡ್ತಾಯಿದ್ದಾರೆ ಬಿಗ್ ಬಾಸ್ ಮನೇಲಿ. ಆದರೆ ಮಲ್ಲಮ್ಮ ಆ ರೀತಿ ಇರಲಿಲ್ಲ. ಅವ್ರು ಏನಿದ್ರು, ಅವ್ರು ಏನು ಜೀವಿಸ್ತಾ ಇದ್ರು, ಅವ್ರು ಏನು ಬದುಕಿದ್ರು ಅದನ್ನೇ ಅಲ್ಲಿ ಮಾಡ್ತಾಯಿದ್ರು ಬಿಗ್ ಬಾಸ್ ಮನೇಲಿ. ಹಾಗಾಗಿ ಮಲ್ಲಮ್ಮ ಒಬ್ಬ ವ್ಯಕ್ತಿಯಾಗಿ ಎಲ್ರಿಗೂ ಕೂಡ ಇಷ್ಟ ಆಗ್ತಾರೆ. ಈಗ ನೋಡಿ, Ashwini Gowda ಅವರನ್ನ ತುಂಬ ಹೊರಗಡೆ ತುಂಬ ಜನ ಏನವಳು ಅಹಂಕಾರ ದುರಹಂಕಾರ ಅಂತ ಒಬ್ಬ ವ್ಯಕ್ತಿಯಾಗಿ ಇಷ್ಟಪಡಲ್ಲ ಜನ. ಓಕೆ, ಕಂಟೆಂಟ್ ಎಲ್ಲ ನೀಡ್ತಾ ಇದ್ದಾರೆ, ಅದು ಬಿಗ್ ಬಾಸ್ಗೆ ಇಷ್ಟ ಆಗ್ಬೋದು, ಜನಗಳಿಗೆ ಆ ಅಹಂಕಾರ ದುರಹಂಕಾರ ಅವೆಲ್ಲ ಇಷ್ಟ ಆಗಲ್ಲ. ಆದರೆ ಒಬ್ಬ ಮಲ್ಲಮ್ಮನ ನಿಜವಾದ ವ್ಯಕ್ತಿತ್ವವನ್ನು ಎಲ್ಲರೂ ಇಷ್ಟಪಡ್ತಾ ಇದ್ರು. ಎಸ್, ಇವಾಗ ಯಾರ್ಯಾರಿಗೆ ಯಾವ ಮಟ್ಟಿಗೆ ನೋವಾಗಿದೆ ಮಲ್ಲಮ್ಮ ಹೋಗಿರೋದ್ರಿಂದ ತಿಳಿಸಿ.